ರೈತ ಹೋರಾಟಕ್ಕೆ ಜೈ ಜವಾನ್.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನೋಡಿ, ಗುರ್ಲಾಪುರದಲ್ಲಿ ಒಂಬತ್ತು ಸತತವಾಗಿ ಒಂಬತ್ತು ದಿನಗಳ ಕಾಲ ಹೋರಾಟ ನಡೆದಿದೆ. ಸೊ ಒಂಬತ್ತನೇ ದಿವಸ ಯಾವ್ಯಾವ ರೀತಿ ಎಲ್ಲ ನಡೀತು, ಯಾರ್ಯಾರೆಲ್ಲ ಬಂದರು, ಮತ್ತು ಯಾರ್ಯಾರೆಲ್ಲ ಅಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡಿದರು, ಮತ್ತು ರೈತರು, ಕೆಲವೊಬ್ಬರು ರೈತರು ಯಾವ್ಯಾವ ರೀತಿ ಎಲ್ಲ ಮಾತಾಡಿದ್ದಾರೆ ಹೋರಾಟದ ಬಗ್ಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಜೈ ಜವಾನ್. ಅಜ್ಜಾರ್ ಮಾತಾಡ್ತಾರ. ಕಾಗವಾಡ ತಾಲೂಕು.
ದಿನ ತುಂಬ್ಯಾವು ಹಡಿಯಬೇಕಿಂದ. ಹಾ, ಒಂಬತ್ತು ತಿಂಗಳು ಮುಗಿದಾವು. ಒಂಬತ್ತು ದಿನ ಇಲ್ಲ ನಮ್ಗ. ಒಂಬತ್ತು ದಿನ ಮುಗಿದು ಇಂದಾಗಿ ಹೆಣ್ಮಗಳು ಹಡಿಯಬೇಕು, ಗಂಡ ಹಡಿಬೇಕ. ಹಾ, ನಮಗೆ ಶ್ರೀ ಸುದ್ದಿ ಬರ್ಬೇಕ. ಅದಕ್ಕೆ ದಯಮಾಡಿ ಯಾರ್ಯಾರು ಫ್ಯಾಕ್ಟ್ರಿ ಸಿಬ್ಬಂದಿಗಳು ಯಾರು ತಿಳ್ಕೊಡ್ಬೇಡ್ರಿ. ಎಲ್ಲ ಬೆಂಕಿ ಮಂದಿ ನಮ್ಮನ್ನ ತುಳಿಯಾಡ್ತಾರೆ. ಅದಕ್ಕಾಗಿ ಗಟ್ಟಿಯಾಗಿ ನೀವು ಧೈರ್ಯ ಮಾಡ್ರಿ. ಮತ್ತೆ ಇನ್ನೊಂದು ನಿಮಗೆ ಹೇಳ್ಬೇಕಂದ್ರ, ಇಷ್ಟು ರೈತರಲ್ಲಿ ಒಮ್ಮೆ ಮಾತಾಡಕ್ ಸಿಗೋದಿಲ್ಲ. ಎಲ್ಲಕ್ಕೆ ಮಾತಾಡ್ಲಿ ಮತ್ತೆ ಬಂದ? ದಯಮಾಡಿ ಪ್ರತಿಯೊಬ್ಬರ ಮನೆಯಾಗು ಒಂದೊಂದು ಜವಾರಿ ಆಕಳ ಸಾಕ್ರಿ. ಹೋಗ್ತಾಯಿ ನಿಮಗೆ ದೇವರಾಕಿ. ಮೂರು ಕೋಟಿ ದೇವತೆಗಳು ಇರ್ತಾರೆ. ಎಲ್ಲಿರ್ತಾರ? ಗೋಪ್ತಾಯಿಯಲ್ಲಿ ಇರ್ತಾರೆ. ಆಕಿನ ಸಾಕಿ ಸಲೂರಿ. ನೀವು ಆರ್ ಸಿ ಸಿ ಮನಿ ಮ್ಯಾಗ ಬಿಲ್ಡಿಂಗ್ ಇರುವರಕ್ಕ ಆಕಿನ ತಿಪ್ಪ್ಯಾಗ ಕಟ್ಟಬೇಡ್ರಿ. ಆಕಿನ ಯೋಗ್ಯ ರೀತಿಯಿಂದ ಕಟ್ಟೆ ಯೋಗ್ಯ ಊಟ ಹಾಕ್ರಿ ಆಕಿಗೆ. ನಮ್ಮ ಅವ್ವನ ಜೋಪಾನ ಮಾಡ್ರಿ ಅಂದ್ರೆ ನಿಮಗ್ ಕಲ್ಯಾಣ. ಹೋಗ್ತಾಯಿ ಜೋಪಾನ ಮಾಡ್ರಿ. ಇವತ್ತೇನತ್ತ ಇವತ್ತಿನ ಬಿಲ್ ತಗೊಂಡ ಮುಂದಿನ ತೆಗದ ಇನ್ನೇನೈತಿ, ಎಲ್ಲ ಮುಗ್ದಾವ, ಎಲ್ಲ ದಿವಸ ಮುಗ್ದಾವು. ಒಂಬತ್ತು ತಿಂಗಳಾಗೈತಿ, ಒಂಬತ್ತು ದಿವಸ ಅದು. ಇವತ್ತು ಹಡಿತಾಳ. ಅದಕ್ಕಾಗಿ ಎಲ್ಲರೂ ಶಾಂತಿ ಚಿತ್ತದಿಂದ ಕೇಳಿ ಅಂತೇಳಿ ನಾನು ಮಾತು.
ಗುರ್ಲಾಪುರ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮ ಮತ್ತು ಜಿಲ್ಲೆಯಿಂದ ಬಂದಂತ ಎಲ್ಲ ನನ್ನ ರೈತ ಬಾಂಧವರೇ, ಕಬ್ಬು ಬೆಳೆಗಾರರೇ ಹಾಗೂ ಎಲ್ಲ ಸ್ವಾಮೀಜಿಯವರೇ, ಈ ನೇತೃತ್ವದ ವಹಿಸಿದಂತ ಶಶಿಕಾಂತ್ ಪರ್ಸಲಿ ಅವರೇ, ಚೊಣ್ಣಪ್ಪ ಪೂಜಾರಿ ಅವರೇ, ಇಡೀ ಎಲ್ಲ ರೈತ ಮುಖಂಡ್ರೆ, ನಾವು ಹಾರುಗೇರಿ ಕರಾಸ, ಹಾರುಗೇರಿ, ದರೂರ, ಸತ್ಯವೂರ ನಾವು ಅಲ್ಲಿ ಬಂದ್ ಮಾಡ್ಕೊಂಡ ನಾವು ಅಲ್ಲಿ ಕೂತಿದ್ದೀವಿ. ಅದಕ್ಕ ಎಲ್ಲಿ ಬಂದೈತಪ್ಪ ಅಂತಂದ್ರೆ ಅದ ಏನೇ ದಾರಿ ಬಂದೈತಿ. ಏನ ಮಾಡ್ತಕ್ಕಂಥ ಏನು ಸರ್ಕಾರನ ಇವತ್ತು ಕಬ್ಬು ಬೆಳೆಗಾರ ಮಾಡ್ತಕ್ಕಂಥ ಅನ್ಯಾಯನ ಇವತ್ತು ನಾವು ಖಂಡಿಸಿ ರೋಡ್ ಮೇಲೆ ಬಂದು ಕೊಂಡ್ರುವಂತ ಪರಿಸ್ಥಿತಿ ಎದಕ್ಕೆ ಬಂತಪ್ಪ ಅಂತಂದ್ರೆ ಇವತ್ತ ಸರ್ಕಾರ ಕಾರಣ.
ಈ ಸರ್ಕಾರಕ್ಕೆ ನಾಚಿಕೆ ಮರ್ಯಾದೆ ಇರ್ಲಂತ ಸರ್ಕಾರಕ್ಕೆ ಮಾನ್ಯ ಹೇಳ್ತಾರೋ ಇಲ್ಲ ಗ್ಯಾರಂಟಿ ಕಡಿಮೆ ಬೀಳ್ತಾವ ನಮ್ ರೊಕ್ಕ ಅಂತ ಹೇಳಿ ಸಿದ್ದರಾಮಯ್ಯ ಹೇಳ್ತಾರೋ.
ಮಾಡಿ ರೈತ ಬಾಂಧವ್ರ ಒಂದು ದೀಡ್ ಕ್ವಿಂಟಲ ಜಿಲೇಬಿ ಜಿಲೇಬಿ ತಂದವರು, ಒಂದ್ ಎರಡ್ ಸಾವಿರ ರೊಟ್ಟಿ, ಅಕ್ಕಿ ನೋಡ್ರಿ, ಗಾಂಧಿ. ಈ ಹೋರಾಟಕ್ಕೆ ಬರುವಂತ ರೈತ ಬಾಂಧವರು ಯಾರೂ ಇಲ್ಲಿ ಉಪವಾಸಕೊಂಡು ಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ಅಂತ ಮಹಾನ್ ದಾನಿಗಳು ಇವತ್ತ ಅವರಿಗೆ ಭಗವಂತ ನೂರು ಕೋಟಿ ಧನ್ಯವಾದಗಳನ್ನ ಅವ್ರಿಗೆ ತಿಳಿಸೋ ಬೇಡ. ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಮಾತಾಡಕ್ತೆ. ಮೊನ್ನಿನ ದಿವಸ ಜಗದೀಶ್ ಶೆಟ್ಟರ್ ಅವ್ರು ತಮಗ್ ಕೂಡ ಹೇಳಿ, ನೀವೇನಾರೇ ರಾಜ್ಯದ ಅವರ ಕೇಂದ್ರ ಮೇಲೆ ಹಾಕೋದು, ಕೇಂದ್ರದವ್ರ ರಾಜ್ಯದ ಮೇಲೆ ಹಾಕಿರಿಂದ ಇಲ್ಲಿ ಕೂತಂತ ಹೋರಾಟಗಾರಿಗೆ ಏನತ್ಲ ನೀವು ಗಾಸಿ ಮಾಡುವಂತ ಕೆಲಸ ಮಾಡುವಂಗಿಲ್ಲ. ಯಾಕಪ್ಪ ಅಂತಂದ್ರ ನಾವು ಮೊನ್ನೆ ಹೇಳ್ಬಿಟ್ಟಿದ್ವಿ ನಿಮಗ, ನೀವು ಯಾರ್ಯಾರು ಏನು ತಪ್ಪು ಮಾಡ್ಯಾರಿ ಅವ್ರು ನಿಮ್ ನಿಮ್ ಕಾನೂನುಗಳು ತಿದ್ದುಪಡಿ ಮಾಡ್ತಾರೆ ಅಂತ ಹೇಳ್ಬಿಟ್ಟೈತಿ. ಇವತ್ತೇನ ಕಬ್ಬಿನ ಬೆಲೆ ನಿಗದಿ ಮೂರ್ ಸಾವಿರದ ಐದ್ನೂರ್ ನಾವು ಕೇಳಿದೆವು, ಫ್ಯಾಕ್ಟ್ರಿ ಅವ್ರು ಎರಡ್ನೂರ್ ಬಂದವರು ಸರಿ ಮಾಡ್ರಿ ಅಂತ ಹೇಳ್ತಿ, ಸರಿ ಅರ್ಥ ಮಾಡಿಬಿಡ್ಬೇಕು. ಯಾವ್ಯಾವ ಕಾನೂನು ಕೇಂದ್ರದವ್ರು ಏನಂತಿ ಒಂಬತ್ತುವರೆಯಿಂದ ಹತ್ತು ಇಪ್ಪತ್ತೈದು ಮಾಡ್ಯಾರಿ, ಅದನ್ನು ಪುನಃ ಒಂಬತ್ತುವರೆಗೆ ತರ್ಬೇಕಂತ ನಮ್ಮ ರೈತರು ಒತ್ತಾಯ ಐತಿ. ಅಷ್ಟೇ ನೀವು ಮಾಡಿದ್ರ ನಮಗೆ ಮತ್ತೆ ಮೂರ್ನೂರು ರೂಪಾಯಿ ಎಕ್ಸ್ಟ್ರಾ ಸಿಗ್ತಾವು. ಅದರ ನಂತರ.
ಕಿಸಾನ್ ದೇಡ್ ಲಕ್ಷ ತಗೊಂಡ್ ಹೊಂಟದಿವೋ, ಇಪ್ಪತ್ತೈದು ಸಾವಿರ ರೂಪಾಯಿ ನನ್ನ ಹ್ಯಾಂಗ್ ಕೊಟ್ಟದೆ, ನನ್ನ ಕಿಸಾನು ದೇಡ್ ಲಕ್ಷ ತಗೊಂಡ್ ಹೊಂಟದೆ. ಅದಕ್ಕೆ ದಯಮಾಡಿ ನಿನ್ನ ಗ್ಯಾರಂಟಿ ಇರಲಿ ಕೂಡ, ಅದು ಗ್ಯಾರಂಟಿ ಹೆಣ್ಮಕ್ಳಿಗೆ. ಆದರೂ ಕೂಡ ಏನು ಒಂದು ರೈತ ಕೂಡ ಇಡೀ ನೂರಕ್ಕೆ ಎಪ್ಪತ್ತು ಭಾಗ ಇವತ್ತು ರೈತರದಾರು. ನೀ ಹೆಸರು ಇರ್ಬೇಕು ಇವತ್ತು. ದನಗಳ ಕಾಯ ಒಂದು ಈಟ್ ಪಾಡ ಯಾಕಂದ್ರೆ ಬೇರೆ ಬೆಳಿತಿರಾಕ ಹೊಡ್ಕೋತಾರ್ರಿ ಹೊಡ್ಕೋತಾರ. ಅಟ್ಟು ಬುದ್ಧಿ ನಿಮ್ಗೆ ಹ್ಯಾಂಗ್ ಮಾಡೋದು ನಮ್ಮನ್ನ ಕೇಳಾಕತ್ತಾರೆ, ಹ್ಯಾಂಗ್ ಮಾಡೋದು ನಮ್ಮನ್ನ ಕೇಳೋ ಇಲ್ಲ ಬಂದ. ಅದಕ್ಕ ದಯಮಾಡಿ ಒಬ್ಬ ಸಕ್ರಿ ಮಂತ್ರಿ ಮಂತ್ರಿ ಇರ್ಬೇಕಾದ್ರೆ ಬಹಳ ಜವಾಬ್ದಾರಿ ಬೇಕು. ಯಾಕಂದ್ರೆ ಒಂದು ರೈತರ ಭವಿಷ್ಯತೆ ಅಂತವ್ ಮಾಡ್ರೆ ಬಿಟ್ಟ ಯಾವನೇ ಸಕ್ರಿ ಮಂತ್ರಿ ಮಾಡ್ರಕ್ಕೆ ನಾವು ಹಾದಿ ಮೇಲೆ ಕೂಡೋದಾಕೈತಿ. ಮುಂದಿನ ಮಾಡೋದ್ರೊಳಗ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ ಮಂತ್ರಿ ಆರ್ಸಾಗ ನಾವ್ ವಿರೋಧ ಮಾಡ್ಬೇಕು. ನಮ್ಮ ರೈತರ ಬದಲು ಯಾವ ಚಿಂತನೆ ಮಾಡ್ತಾರೋ ಅಂತ ಮಂತ್ರಿ ಆರ್ಸರ್ಬೇಕು.
ಕೃಷಿ ಮಂತ್ರಿ ಅದು ಮಾಡ್ಬೇಕು, ಚಲೋ ಅಂತ ಕೃಷಿ ಮಂತ್ರಿ ಬೇಕು. ಯಾಕಂದ್ರೆ ರೈತ ರೈತರ ಭವಿಷ್ಯ ಅಲ್ಲಿ ಇರ್ತೈತಿ. ಅದಕ್ಕೆ ದಯಮಾಡಿ ನಾವು ಹಾರುಗೇರಿ ಕಲಾಸದೊಳಗ ಆರು ದಿನ ಆರು ಏಳನೇ ದಿವಸ ಚಲೋ ನಾವು ಅಲ್ಲಿ ಬಂದ್ ಮಾಡ್ಕೊಂಡ ಕರೂರ ಹಾರುಗೇರಿ ಕಲಾಸ ಸಚಿವರಿಗೆ ಬಂದ್ ಮಾಡ್ಯಾರ. ಯಾವ್ಯಾವ ಹಿಪ್ಪರಗಿ ಆಗುತ್ತೆ ನಾವು ಅಲ್ಲಿ ಅಲ್ಲಿ ಹೋಗುದು ಬಂದ್ ಮಾಡತ್ತಿದ್ವಿ. ರಗಡಟ್ಟಿ ಏನೊಂದೆಲ್ಲ ದಯಮಾಡಿ ತಾವೇನು ಇಲ್ಲಿ ಒಂದು ಬೆಂಬಲ ಕೊಟ್ಟ ಇಲ್ಲಿವರೆಗೆ ಗುರ್ಲಾಪುರದ ಎಲ್ಲಾ ರೈತ ಬಾಂಧವರೇ ಸುತ್ತಮುತ್ತ ಏನ ಹಳ್ಳಿಗಳದಾವು ತಾವೇನು ಸಪೋರ್ಟ್ ಕೊಟ್ಟಾರಿ, ನಿಮ್ಗೆ ಯಾವತ್ತೂ ನಾವು ಮರಿಬಾರ್ದು ಅಂತ ಹೇಳಿ ಒಂದು ನಿಮ್ಗೆ ಧನ್ಯವಾದಗಳು. ನನ್ನ ಮಾತು ಮುಗಿಸ್ತೀನಿ.
ಜೈ ಜವಾನ್, ಜೈ ಜವಾನ್. ಸಕಲ ನನ್ನ ರೈತ ಬಾಂಧವರಿಗೆ ನಾನು ಹೇಳುವುದಂದರೆ, ನನಗ ಆದ ಅನುಭವನ ಹೇಳತ್ತೇನ್ರಿ. ನಾ ನಾವು ಹತ್ತು ಎಕರೆ ಕಬ್ಬ ಬೆಳೆದವ್ರಿ. ಎರಡ್ ಸಾವಿರದ ಒಂಬತ್ತರ ಕಬ್ಬ ಕಡದು ದಂಡಿ ಕೊಟ್ಟಿದೀವ್ರಿ. ಈಗ ನೀನ್ ಏನಂದ್ರ ಇನ್ನೊಂದ್ ನಾಲ್ಕು ದಿನ ಬಿಟ್ರ ಅವ್ರ ಬರ್ತಾರ. ಇನ್ನೊಮ್ಮೆ ಓಟ್ ತಿಳ್ಕರ ನಿನಗ್ ಕಬ್ಬ ಕೊಡಂಗಿಲ್ಲ. ಇನ್ನೊಮ್ಮೆ ಓಟ್ ತೇವ. ಎರಡ್ ಸಾವಿರದ ಒಂಬತ್ತರಾಗ ಹೊಳಿ ಬಂದ್ ಹೋಗೈತ್, ನಾವ್ ಏನ್ ಮಾಡಿಲ್ಲ. ಇನ್ನೂ ಒಂದು ಕಡದು ಓಟ್ ತಿಳ್ಕರ ನಿಮ್ಗೆ ಕಬ್ಬ ಕೊಡಂಗಿಲ್ಲ. ನಾವು ನೋಡೇ ಬಿಡ್ತೇವು. ಇನ್ಕತನ ಮೂವತ್ತು ವರ್ಷ ಬರೇ ಬಾಟ್ಯಾಗ ಕತ್ಲಾಗ ಹುಡುಕಾಡಿದೀವಿ, ಇನ್ನು ಬೆಳಕಾಗೈತ್ ನಮಗ. ಈ ಸಲ ಈಗ ಮೂರುವರೆ ಆದ್ರ ಮುಂದಿನ ನಾಲ್ಕು ಸಾವಿರ. ಯಾಕಂದ್ರೆ ನಮ್ಮ ಹಂಗಿರುವ ಎಲ್ಲಂದ್ರ ಗೋಧಿ ಗೊಂಜಾಳ ಬೆಳಿತೀವಿ, ಹುಕ್ಕಿ ತಿಂದು ಮನ್ಯಾಗ ಕುಡ್ತೀವ. ಕಾವಲ ನಮ್ಮದು ನಿಮಗ ಬರುವ ಕಿಕ್ಕಾಡಿನ ರೈತ ನಾವು ರೈತ. ಯಾಕಂತ ಕೇಳಿದ್ರಿ, ನಮ್ಮ ಟ್ರ್ಯಾಕ್ಟರ್ ಮ್ಯಾಗ ಲೋಡ್ ತೆಗೆದು ನಮಗ್ ಕೊಟ್ಟ ಎರಡ್ ಲಕ್ಷ, ಅವ್ರು ತೊಂದ ಪೆಟ್ರೋಲ್ ಮೂರ್ ಲಕ್ಷ. ನಾನು ಉತ್ತಾರದಾಗ ಹೊಲ ಹೆಸರು ಬಂದು ನನಗ್ ಗೊತ್ತೈತಿ. ಹಿಂಗ್ಯಾಕ್ರಿ ಸಾಹೇಬ್ರ ಅನ್ನೋದ್ಲೆ, ಅದ್ ನನ್ಗೆ ಗೊತ್ತಿಲ್ಲ, ನಮ್ಮದ್ ನಾವು ತುಂಬ್ತೇವ್. ನನ್ನ ಗಾಡಿ ಮೇಲೆ ನಿಂದ್ಯಾಕ ಲೋಡ್ ಅನ್ಯ ಅಂದ, ನನ್ನ ಗಾಡಿ ಮೇಲೆ ನಿಂದ್ಯಾಕ ಲೋಡ್ ಅನ್ಯ ಎಳೆಯೋದಾವತ್ತು. ಈಗ ನಮ್ಮನ್ನ ಎಳೆಯೋದ ಬಿರ್ಸಲ್ಲ, ನಾವು ಕೊಡಂಗಿಲ್ಲ, ನಾವು ಬಿರ್ಸಾಗ್ಯದವ. ಎಪ್ಪತ್ತು ಮೂವತ್ತೈದು ಗಾಡಿಗೆ ಕಬ್ಬಿಂದ ಹೇಳ್ತಿದ್ರು ಇವ್ರ. ಮೂವತ್ತೈದಲ್ಲ, ಈಗ ನಾವು ಕಬ್ಬಣ ಕೊಡಂಗಿಲ್ಲ, ಗಾನ ಮಾಡ್ತೀವ. ಅವನವನು ಇನ್ನೊಂದು ಹತ್ತು ಎರಡು ವರ್ಷ ಗಾನನು ಮಾಡ್ತೀವಿ ನಾವು. ಗಾನ ಮಾಡ್ತೀವ, ನಾವೆಲ್ಲ ಕಳಿಸ್ತೀವಿ. ನೋಡ್ರಿ, ರೈತರ ಕಾಯ್ತು ಹೊಡೆದ ಇಪ್ಪತ್ತೈದು ಹಿಡ್ಕೊಂಡು ಇನ್ನು ನಮ್ಮದು ಚಾಲು. ಇನ್ಕತನ ನೀವು ಹತ್ತರ ಗಳಿಸ್ರಿ, ಇಪ್ಪತ್ತರ ಪ್ಯಾಟ್ರಿ ಕಟ್ಕೋರ್ ನಮ್ಗೆ ಗೊತ್ತಿಲ್ಲ. ನಾವ್ ಅದನ್ನ ಅಂದ ಮಾಡ್ತಾ ಇದೀವಿ. ನಿನ್ನಿಂದ ನಾವು ಇನ್ನು ಇನ್ನು ವಿಚಾರ ಮಾಡಂಗಿಲ್ಲ ಮಂದಿ ನಾವು. ಇನ್ನೇನೈತ್ ನೋಡ, ಇನ್ನು ನಮ್ಮದೇ ಚಾಲು. ಯಾಕಂತ ಕೇಳ್ರಿ, ಇಟ್ಟ ರೈ ಟನ್ನಿಗೆ ಲಾಭ ಉಳಿತೈತೆ. ನಂಗೆ ನಮ್ಮ ಮಕ್ಕಳು ಆಯಾಸ ಓದ್ಲತ್ತಾರ, ಹೊತ್ತು ಮುನಿಗೆ ಹೇಳತ್ತಾರ, ಇಟ್ಟ ಐತೆ ಅಂತ ಹೇಳ್ತಾರ, ಇಟ್ಟ ಲಾಭ ಐತಿ, ಇಟ್ಟ ಹಾಕದ ಅಂತ ಹೇಳ್ತಾರ. ಇದ ಗ್ಯಾಂಗಿನ ಹೇಳ್ತೀವ್ರಿ. ನಮ್ಮ ಶುಗರ್ ಫ್ಯಾಕ್ಟ್ರಿಯಾಗ ನನ್ನ ಟ್ರ್ಯಾಕ್ಟರ್ ಮೇಲೆ ಲೋಡ್ ಕೊಟ್ಟ ಗ್ಯಾಂಗ್ ಓಡೋದ್ರ ಗಾಡಿ ಮಾರಿ ಅವ್ರ ರೊಕ್ಕ ಕಡಿಮೆ ಮಾಡ್ರಿ. ಇನ್ನ ಆದ್ರ ನಮ್ಮ ನಿಮ್ಮ ಹೋಟೆ ಹೆಸರಾಗದವ್ರಿ.
ನಾ ಬಿಲ್ಲ ನಾನು ದೇನೆ ತುಂಬಿದ ಓಟೆ ಹೆಸರಾಗ ತುಂಬೇನ್ರಿ ಮೊನ್ನೆ. ಮತ್ ಹತ್ತು ಎಕರೆ ಜಮೀನ್ ನೀರಾವರಿ ರೀ. ಯಾರ ರೈತ ಉದ್ದಾರ ಏನ್ ಹೇಳಿ ನೋಡು. ಕರೆ ಇನ್ನು ಹಂಗಲ್ಲ, ಇನ್ನು ಹಂಗಲ್ಲ, ಇನ್ನು ನಮ್ಮದ ನಮ್ಮದ. ಇನ್ನ ನೀವು ಬಂದಾಗ ನೋಡೋಣ. ನಾವು ಈಗ ಹಂಗ ನಾವು ನೋಡ ಆಗ ಸಾಹೇಬ್ ಇದ್ರು ನಮ್ಮಲ್ಲಿ. ಹಿಂಗ್ ಹೊಂಟಂದ್ರ ಅವ್ನು ಮೋದಿ ನಾವು ನೋಡ್ತಂಕರ ಅವ್ನು ನೋಡ್ತಿದ್ದಿಲ್ರಿ. ಅವ್ರ ಮನಿಗ್ ನಸಿಕ್ನಾಗ ಎದ್ದು ಹೋಗ್ಕೊಂಡ್ರು. ಅದು ಕೊಟ್ರ ಕೊಟ್ರ ಕೊಡ್ಲಿಕ್ರ ಇಲ್ಲ. ಒಮ್ಮೆ ಯಾರಂದ, ಏ ನನ್ ಕೇಳಿ ಹಚ್ಚ ನನ್ ಕಬ್ಬ ಆತು. ನಾನು ನೀ ನನ್ ಕೇಳಿ ಫ್ಯಾಕ್ಟ್ರಿ ಕಟ್ಟಿದ ನೋಡಿ ಇನ್ನ ನನ್ ಕೇಳಿ ಕಟ್ಟಿದೀನಿ. ಏ ನಾ ಇನ್ವೆಸ್ಟ್ಮೆಂಟ್ ಮಾಡ್ಯಾನ. ಏ ಇನ್ನ ಎಕರೆಕ್ ನಲ್ವತ್ತರಂಗ ಹತ್ತು ಎಕರೆ ಎಷ್ಟಾಗತ್? ನಂದು ನಾಲ್ಕು ಕೋಟಿ ಇನ್ವೆಸ್ಟ್ಮೆಂಟ್ ಐತಿ. ನೀ ಯಾರು ಕೊಟ್ಟಿ ಕೊಡೋದಕ್ಕೆ? ಸೇರ್ ನಂದೈತೆ. ಓ ನಿಮ್ ಫ್ಯಾಕ್ಟ್ರಿಯಾಗ ಒಂದು ನಟ್ಟು ನನ್ನ ಹೆಸರು ಐತಲ್ಲ. ನಮ್ಮ ರೊಕ್ಕ ತಗೊಂಡು ನಮ್ಗೆ ಕೊಡ್ಬೇಕು ನೋಡ್ತೀಯ? ಅದ್ರ ಸಂಬಂಧ ನಮ್ಮ ರೊಕ್ಕ ತಗೊಂಡು ನಮ್ಮ ಫ್ಯಾಕ್ಟ್ರಿ ಕಟ್ಕೊಂಡ ಮತ್ತೀಗ ನಮ್ಗ ಕೊಡ್ಲಕ್ಕೆ ನೋಡ್ತೀಯ? ಒಟ್ಟ ಬಿಡಂಗಿಲ್ಲ. ಬದ್ಲಾತಿನ ಸೂರ್ಯ ನಾವು ಹುಟ್ಟಿದಿಂದ ಇನ್ನು ಹಿಂಗ ಇನ್ನ ಇದು ಯಾರು ಇಪ್ಪತ್ತೈದು ಐತ, ಇನ್ನು ದೋಣಿಸತನ ಹಿಂಗ ನೋಡಿ ಎಪ್ಪತ್ತೈದು ವರ್ಷ ರೈತರ ಮ್ಯಾಲ ವರ್ಷ ಚಾಲು ಆಗುದೇ ಇಲ್ಲ. ಇದು ವರ್ಷ ಚಾಲು ಆಗುದ. ಯಾರು ಅಂದ ಇನ್ನೊಂದ್ ಎರಡು ದಿನ ಹಾಕೊಂಡಿರ್ತಾರ ಹೋಗಾರ. ಏ ಹೊಳೆ ಬಂದು ಮುಳುಗಿರೋ ನಮ್ಮದು ಏನೂ ಆಗಿಲ್ಲ. ಹೆಂಗದೀವಿ ಹಂಗದೀವಿನ.